ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯ ಯೋಗದ 72ನೇ ಶ್ಲೋಕ ಮತ್ತು ಕೊನೆಯ ಶ್ಲೋಕವನ್ನ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಏಷಾ ಬ್ರಾಹ್ಮೀ ಸ್ಥಿತಿಃ ಪಾರ್ಥ ನೈನಾಂ ಪ್ರಾಪ್ಯ ವಿಮುಹ್ಯತಿ ಸ್ಥಿತ್ವಾ ಸ್ಯಾಮಂತಕಾಲೇಪಿ ಬ್ರಹ್ಮ ನಿರ್ವಾಣಮೃಚ್ಛತಿ. ಅರ್ಜುನ, ಇದು ಬ್ರಾಹ್ಮಿ ಸ್ಥಿತಿ. ಇದನ್ನು ಪಡೆದುಕೊಂಡವನು ಪುನಃ ಮೋಹಕ್ಕೆ ಬೀಳುವುದಿಲ್ಲ. ಅಂತ್ಯಕಾಲದಲ್ಲಿ ಈ ಸ್ಥಿತಿಯಲ್ಲಿದ್ದರೂ ಕೂಡ ಅವನು ಬ್ರಹ್ಮ ನಿರ್ವಾಣವನ್ನು ಪಡೆದುಕೊಳ್ಳುತ್ತಾನೆ ಎಂಬ ಮಾತನ್ನು ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಇಲ್ಲಿ ಬ್ರಾಹ್ಮಿ ಸ್ಥಿತಿ ಅನ್ನುವಂಥ ಒಂದು ಹೊಚ್ಚ ಹೊಸದಾದಂತಹ ಪದವನ್ನ ಆತ ಪ್ರಯೋಗಿಸಿದ್ದಾನೆ. ಅದರ ಅರ್ಥ ಇಷ್ಟೇ, ಬ್ರಹ್ಮನ ಆಧಾರದ ಮೇಲೆ ಇರುವಂಥದ್ದಕ್ಕೆ ಬ್ರಾಹ್ಮಿ ಸ್ಥಿತಿ ಅಂತ ಹೇಳ್ತಾರೆ. ಬ್ರಹ್ಮನ ಅನುಭವದಿಂದ ಓತಪ್ರೋತನಾಗಿ ಈ ಜಗದಲ್ಲಿ ಬಾಳುವುದು, ಇದು ಬ್ರಾಹ್ಮಿ ಸ್ಥಿತಿ. ಹೇಗೆ ಅಂತಂದ್ರೆ, ಒಂದು ಸ್ಪಂಜನ್ನ ನೀರಿಗೆ ಅದ್ದಿದರೆ ಅದು ತನ್ನ ಸುತ್ತ ಇರುವಂಥ ನೀರನ್ನೆಲ್ಲ ಹೀರಿಕೊಂಡು ತನ್ನೊಳಗಡೆ ಸೇರಿಸಿಕೊಳ್ಳುತ್ತದೆ. ಹಾಗೆ ನಂತರ ಅದೇ ಸ್ಪಂಜನ್ನ ಹಿಂಡಿದರೆ ಅದರೊಳಗಿನ ನೀರು ಹೊರಗೆ ಬರುತ್ತದೆಯೋ ಅದರಂತೆಯೇ ಈ ಬ್ರಹ್ಮಾನುಭವ ಎಂಬುದು. ಬ್ರಹ್ಮಾನುಭವ ಎಂಬುದು ಹೊರಗಡೆಯ ನೀರಿನಂತೆ. ನಾವು ಸ್ಪಂಜುಗಳಾಗಬೇಕು. ಸುತ್ತ ಇರುವಂಥ ಬ್ರಹ್ಮಾನುಭವವನ್ನ ಈ ದೇಹ, ಬುದ್ಧಿ, ಮನಸ್ಸು ಎಂಬ ಒಂದು ಸಂಯೋಗದ ಮೂಲಕ ಅದನ್ನ ನಾವು ನೀರಿನಂತೆ ಹೀರಿಕೊಂಡರೆ ನಂತರ ಈ ದೇಹ, ಬುದ್ಧಿ, ಮನಸ್ಸು ಯಾವುದೇ ಸಂದರ್ಭಕ್ಕೆ ಒಳಗಾದರೂ ಕೂಡ, ಯಾವುದೇ ಘಟನೆಗಳಿಗೆ ಈಡಾದರೂ ಕೂಡ ಅಲ್ಲಿ ಬ್ರಹ್ಮಾನುಭವವನ್ನೇ ತೋರ್ಪಡಿಸುತ್ತದೆ. ಹಾಗಾಗಿ ನಾವುಗಳು ಸ್ಪಾಂಜಾಗಿ ಬ್ರಹ್ಮಾನುಭವವನ್ನ ಹೀರಿಕೊಂಡು ಇರಬೇಕಾಗತ್ತೆ. ಅದೇ ಬ್ರಾಹ್ಮಿ ಸ್ಥಿತಿ ಅಂತ. ಯಾವಾಗ ಒಮ್ಮೆ ಈ ಸ್ಥಿತಿಯನ್ನ ಪಡೆದುಕೊಳ್ತೇವೋ ಆಗ ನಾವು ಮುಂದೆ ಯಾವುದೇ ಘಟನೆಗಳಲ್ಲಿ, ಯಾವುದೇ ಸಂದರ್ಭಗಳಲ್ಲಿ ಮೋಹಕ್ಕೆ ಬೀಳೋದಿಲ್ಲ. ಒಂದು ವಸ್ತು ಇದರಿಂದ ಅಪಾಯ ಆಗತ್ತೆ ಅಥವಾ ಒಂದು ಬೆಂಕಿಯಿಂದ ನನಗೆ ತೊಂದರೆ ಆಗತ್ತೆ ಅಂತ ಗೊತ್ತಾದ್ರೆ ನಾವು ಅದರಿಂದ ದೂರ ಇರ್ತೇವೆ. ಅಥವಾ ಯಾವುದೇ ಒಂದು ವಿಷಕಾರಿಯಾದಂಥ ಜಂತುಗಳು ಬಂದ್ರೆ ಅದರಿಂದ ನಮಗೆ ಸಂಕಟಕ್ಕೀಡಾಗ್ತೇವೆ, ನಮ್ಮ ಪ್ರಾಣಕ್ಕೆ ಅಪಾಯ ಅಂತ ಹೇಳಿ ಗೊತ್ತಾದ್ರೆ ನಾವು ಅದರಿಂದ ದೂರ ಇರ್ತೇವೆ. ಹಾಗೆ ನಮ್ಮ ಮನಸ್ಸು ಮತ್ತೆ ಬುದ್ಧಿಗೆ ಮೋಹ ಅನ್ನೋದು ಕೂಡ ಸೂಕ್ತವಾದಂಥ ತಕ್ಕುದಾದಂಥ ಅಂಶಗಳಲ್ಲ ಅನ್ನೋದು ತಿಳಿಯುವಂಥದ್ದೇ ಮುಖ್ಯ. ಆ ಮೋಹ ನಮಗೆ ಇಡೀ ಜೀವನದ ತೊಂದರೆ ಅಂತಲೇ ಗೊತ್ತಾಗೋದಕ್ಕೆ ನಮಗೆ ಇಡೀ ಜೀವಮಾನ ಕೂಡ ಸಾಕಾಗೋಲ್ಲ, ಒಂದು ಜನ್ಮ ಕೂಡ ಸಾಕಾಗೋಲ್ಲ. ಅದೆಷ್ಟೋ ಜನ್ಮಗಳ ತರುವಾಯ ಈ ಮೋಹ ಮಾಯೆದೊಳಗಡೆ ನಾವು ಸಿಕ್ಕಿ ನಲುಗ್ತೇವೆ ಅನ್ನುವಂಥದ್ದು ಅರ್ಥ ಆಗತ್ತೆ. ಆ ಮೋಹ ನಮ್ಮನ್ನ ನಾಶ ಮಾಡಲಿಕ್ಕೆ ಇರುವಂಥದ್ದು ಅನ್ನುವ ಅಂಶ ನಮಗೆ ಯಾವಾಗ ಗೊತ್ತಾಗಿ ಬಿಡುತ್ತೋ ಆಗ ನಾವು ಅದರಿಂದ ದೂರ ಇರ್ತೇವೆ. ಅದು ಹೀನವಾದದ್ದು ಅಂತ ಹೇಳಿ ತಿಳಿದಾಗ ಮಾತ್ರ ನಾವು ಅದರ ತಂಟೆಗೆ ಹೋಗೋದಿಲ್ಲ. ಆಗ ಬ್ರಹ್ಮಾನುಭವವನ್ನು ಪಡಿಲಿಕ್ಕೆ ಒಂದು ಉತ್ತಮವಾದಂಥ ಒಂದು ಸಾಮರ್ಥ್ಯವನ್ನ ನಾವು ಪಡಿತೀವಿ. ಹಾಗಾಗಿ ನೀನು ಬ್ರಾಹ್ಮಿ ಸ್ಥಿತಿಯಲ್ಲಿ ಇರುವಂಥ ಪ್ರಯತ್ನವನ್ನ ಮಾಡು ಅನ್ನುವಂಥ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ನಿರಂತರವಾಗಿ ಬ್ರಾಹ್ಮಿ ಸ್ಥಿತಿಯಲ್ಲಿ ಕೂಡ ಇರೋದು ಎಷ್ಟು ಮುಖ್ಯವೋ ಹಾಗೆ ಕೊನೇ ಗಳಿಗೆಯಲ್ಲಿ ಇನ್ನೇನು ಈ ಜೀವ ಪ್ರಾಣ ಈ ದೇಹದಿಂದ ಹೊರಗೆ ಹೋಗ್ತಾ ಇದೆ ಅನ್ನುವಂಥ ಒಂದು ಕೊನೆಯ ಗಳಿಗೆಯಲ್ಲಿ ಕೂಡ ನೀನು ಈ ಬ್ರಾಹ್ಮಿ ಸ್ಥಿತಿಯಲ್ಲಿ ಇದ್ದರೆ ನೀನು ಬ್ರಹ್ಮ ನಿರ್ವಾಣವನ್ನ ಪಡೆಯುತ್ತೀಯಾ. ಹಾಗಾಗಿ ಕೊನೆಯ ಗಳಿಗೆಯಲ್ಲಿ ನಿನ್ಗೆ ಅಂಥ ಸ್ಥಿತಿಯನ್ನ ನೀನ್ ಪಡಿಬೇಕು ಅಂತಂದ್ರೆ ಇಡೀ ಜೀವಮಾನದಲ್ಲಿ, ಇಡೀ ಜೀವನದುದ್ದಕ್ಕೂ ನೀನ್ ಅದೇ ಸ್ಥಿತಿಯನ್ನ ಕಾಪಾಡ್ಕೊಂಡ್ ಬರ್ಬೇಕು. ಹಾಗೆ ನೀನು ಕಾಪಾಡ್ಕೊಂಡು ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೂ ಕೂಡ ಕೊನೆಯ ಗಳಿಗೆಯಲ್ಲಿ ನೀನು ಬ್ರಾಹ್ಮಿ ಸ್ಥಿತಿಯನ್ನ ಪಡ್ಕೊಂಡ್ರೆ ಆಗ ನೀನು ಬ್ರಹ್ಮ ನಿರ್ವಾಣವನ್ನ ಪಡೆದು ಮೋಕ್ಷವನ್ನ ಪಡ್ಕೊಂಡ್ ಬಿಡ್ತೀಯಾ ಅಂತ ಹೇಳಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಆದ್ರೆ ಕೊನೆ ಒಂದು ಗಳಿಗೆಯಲ್ಲಿ ನಾವು ಅಂಥ ಒಂದು ಸ್ಥಿತಿಯಲ್ಲಿ ಇರ್ಬೇಕು ಅಂತಂದ್ರೆ ಅದಕ್ ಮುಂಚೆ ಒಂದು ಸಾಧನೆಯನ್ನ ಮಾಡಿರ್ಬೇಕು. ಆ ಸಾಧನೆ ಸಂಪೂರ್ಣ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಕೊನೆಯ ಗಳಿಗೆಯಲ್ಲಿ ಅಂಥ ಉತ್ತಮ ಆಲೋಚನೆಗಳು ಬರಲಿಕ್ಕೆ ಸಾಧ್ಯ. ಹಾಗಾಗಿ ಅಸತ್ಯವಾದುದನ್ನ ನಿಷೇಧಿಸುವುದು ಮತ್ತು ಸತ್ಯ ವಸ್ತುಗಳನ್ನ ಅಂಗೀಕರಿಸುವುದು ಇವೆಲ್ಲ ಉಪನಿಷತ್ತುಗಳಲ್ಲಿ ಆತ್ಮನನ್ನು ಸಾಕ್ಷಾತ್ಕರಿಸಿಕೊಳ್ಳಲು ಸೂಚಿಸಿರುವಂಥ ಒಂದು ಮಾರ್ಗ. ಅದೇ ಮಾರ್ಗವನ್ನ ಗೀತೆಯಲ್ಲಿ ವ್ಯಾಸರು ಕರ್ಮಯೋಗದ ಮೂಲಕ ಉಲ್ಲೇಖಿಸಿದ್ದಾರೆ. ಸಂಘ ಹಾಗೂ ಬಯಕೆಗಳಿಲ್ಲದೆ, ಅಹಂಕಾರ ಮತ್ತು ಅಭಿಮಾನವಿಲ್ಲದೆ, ಸೋಲು ಗೆಲುವುಗಳಲ್ಲಿ ಸಂಪೂರ್ಣವಾದ ಸಮಚಿತ್ತತೆಯಿಂದ ಇದ್ದು ಕರ್ಮ ಮಾಡುವುದೆಂದ್ರೆ ಅಸತ್ಯವಾದ ಅಹಂಕಾರವನ್ನು ನಿಷೇಧಿಸಿ ಆ ಮೂಲಕ ಸತ್ಯ ಸ್ವರೂಪನಾದ ಆತ್ಮನನ್ನು ಕಂಡುಕೊಂಡಂತೆ. ಹೀಗೆ ಗೀತೆಯಲ್ಲಿನ ಕರ್ಮಯೋಗದ ವಿಧಾನ ಉಪನಿಷತ್ತಿನ ತತ್ವಗಳಿಗಿಂತ ಬೇರೆಯದ್ದೇನೂ ಅಲ್ಲ. ಆದರೆ ಅರ್ಜುನನು ಕೃಷ್ಣನ ಶಬ್ದಗಳನ್ನ ಶಬ್ದಾರ್ಥವಾಗಿ ತಿಳಿದುಕೊಂಡದ್ದರಿಂದ ಗೊಂದಲಕ್ಕೊಳಪಟ್ಟು ಕಳವಳಗೊಂಡು ದಿಗ್ಭ್ರಾಂತನಾಗ್ಬಿಟ್ಟ. ಅರ್ಜುನನ ಈ ಮಾನಸಿಕ ಗೊಂದಲಗಳನ್ನ ನಿವಾರಿಸುವುದಕ್ಕೋಸ್ಕರವೇ ಇಲ್ಲಿ ಕೃಷ್ಣ ತನ್ನದೇ ಮಾತಿನ ಚಾಟಿಯನ್ನ ಬೀಸಿದ್ದಾನೆ. ಹಾಗಾಗಿ ಸಾಂಖ್ಯ ಯೋಗ ಅಂತಂದ್ರೆ ನಾವು ಆತ್ಮನೊಡನೆ ಹೇಗೆ ಸಖ್ಯ ಭಾವದಿಂದ ಬಾಳಬಹುದು ಅಂತ ಒಂದು ಅಪರೂಪದ ಅಂಶಗಳನ್ನ, ಅಪರೂಪದ ಪಾಠವನ್ನ ಇಲ್ಲಿ ನಮಗೆ ಕೃಷ್ಣ ಅರ್ಜುನನ ಮೂಲಕ ನರರಿಗೆಲ್ಲರಿಗೂ ತಿಳಿಸಿದ್ದಾನೆ. ಈ ಒಂದು ಸಾಂಖ್ಯಯೋಗದ 72ನೇ ಶ್ಲೋಕದೊಂದಿಗೆ ಈ ಒಂದು ಅಧ್ಯಾಯ ಸಂಪನ್ನಗೊಂಡಿದೆ. ಓಂ ತತ್ಸತ್ ಇತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೆ ಸಾಂಖ್ಯಯೋಗೋ ನಾಮ ದ್ವಿತೀಯೋಧ್ಯಾಯಃ. ಹೀಗೆ ಶ್ರೀಕೃಷ್ಣಾರ್ಜುನರ ಸಂವಾದ ರೂಪದಲ್ಲಿರುವಂಥ ಬ್ರಹ್ಮವಿದ್ಯೆ ಹಾಗೂ ಯೋಗಶಾಸ್ತ್ರದಿಂದ ಕೂಡಿದ ಶ್ರೀಮದ್ ಭಗವದ್ಗೀತೆ ಎಂಬ ಉಪನಿಷತ್ತಿನಲ್ಲಿ ಸಾಂಖ್ಯಯೋಗ ಎಂಬ ಹೆಸರಿನ ಎರಡನೆಯ ಅಧ್ಯಾಯವು ಸಂಪನ್ನಗೊಂಡಿದೆ. ಈ ಅಧ್ಯಾಯಕ್ಕೆ ಸಾಂಖ್ಯಯೋಗ ಎಂದು ಹೆಸರಿಟ್ಟಿರುವುದು ಕೂಡ ಸಾಂಖ್ಯ ತತ್ವವನ್ನ ಇಲ್ಲಿ ಸಂಕ್ಷೇಪವಾಗಿ ತಿಳಿಸಿರುವುದರಿಂದ ಯಾವುದೇ ವಿಚಾರಧಾರೆ ತರ್ಕಬದ್ಧವಾಗಿದ್ದು ಪ್ರತಿಯೊಬ್ಬನ ಅನುಭವಕ್ಕೂ ಸರಿಹೊಂದುವಂತಿದ್ದರೆ ಅದನ್ನು ಸಾಂಖ್ಯ ಎಂಬ ಅರ್ಥದಲ್ಲಿ ಹೇಳಲಾಗುತ್ತದೆ. ಹೀಗೆ ಸಾಂಖ್ಯದ ಮೂಲಕ ಇಡೀ ಜೀವನದುದ್ದಕ್ಕೂ ನಾವು ಯಾವ ತತ್ವಗಳಿಂದ ಮೋಹಕ್ಕೊಳಗಾಗದೆ ಎಲ್ಲವನ್ನೂ ಸಮರ್ಪಣಾ ಭಾವದ ಮೂಲಕ ಬದುಕುವ ಒಂದು ಅಪರೂಪದ ತತ್ವವನ್ನೇ ಇಲ್ಲಿ ಕೃಷ್ಣ ಬೋಧಿಸಿದ್ದಾನೆ. ಅಂಥ ಸ್ಥಿತಪ್ರಜ್ಞನ ಲಕ್ಷಣಗಳನ್ನೆಲ್ಲ ಈ ಅಧ್ಯಾಯದಲ್ಲಿ ಕೃಷ್ಣ ನಮಗ್ ನೀಡಿದ್ದಾನೆ. ಅದನ್ನ ಅನುಸರಿಸಿ ಪಾಲಿಸಬೇಕೆಂಬುದೇ ನಮ್ಮ ಧರ್ಮವಾಗಬೇಕು. ಹಾಗಾಗಿಯೇ ಮುದ್ದುರಾಮನು ಕೂಡ ಒಂದು ಮುದ್ದಾದ ಮಾತನ್ನ ಆತನ ಚೌಪದಿಯಲ್ಲಿ ತಿಳಿಸಿದ್ದಾನೆ. ಕೋಪದಲ್ಲಿ ಮೈ ಪರಚಿ ಹಲುಬದಿರು ಆಮೇಲೆ, ಕೋಪದಲ್ಲಿ ಮೈ ಪರಚಿ ಹಲುಬದಿರು ಆಮೇಲೆ, ಕಾಲ ಬೇಕಾಗುವುದು ನೋವು ಮಾಯಲಿಕೆ, ಗಾಜಿನಂಟಿಕೆಗಿಂತ ಒಡೆಯದಿರುವುದೇ ಲೇಸು, ಗಾಜಿನಂಟಿಕೆಗಿಂತ ಒಡೆಯದಿರುವುದೇ ಲೇಸು, ಚಿತ್ತ ಸೈರಣೆ ಇರಲಿ ಮುದ್ದು ರಾಮ, ಚಿತ್ತ ಸೈರಣೆ ಇರಲಿ ಮುದ್ದು ರಾಮ.
ಕೋಪಕ್ಕೆ ಎಡೆ ಮಾಡಿ ನಮ್ಮ ಮೈಯನ್ನೇ ನಾವು ಪರಚ್ಕೊಂಡ್ಬಿಟ್ರೆ ಆಮೇಲೆ ಅದರ ನೋವಿಗೆ ದುಃಖಕ್ಕೆ ಒಳಪಾಡುವಂಥವ್ರು ನಾವೇ. ಆ ನೋವನ್ನು ನಾವು ಹಿಂಗಿಸ್ಕೊಳ್ಲಿಕ್ಕೆ ಹಲವಾರು ಸಮಯ ಬೇಕಾಗಬಹುದು. ಹಾಗಾಗಿ ತಾಳ್ಮೆಯಿಂದ ಇರುವಂಥ ಒಂದು ಪರಿಪಾಠವನ್ನು ಕಲ್ತ್ಕೊಳ್ಬೇಕಾಗಿರುವಂಥದ್ದು ನಮ್ಮ ಮೂಲ ಧರ್ಮವಾಗಬೇಕು. ಹಾಗಾಗಿ ಚಿತ್ತ ಅಥವಾ ಮನಸ್ಸು ಸೈರಣೆಯರಿರಲಿ ಮುದ್ದುರಾಮ, ನಮ್ಮ ಕೈನಲ್ಲಿಯೇ, ನಮ್ಮ ವಶದಲ್ಲಿಯೇ, ನಮ್ಮ ಹತೋಟಿಯಲ್ಲಿಯೇ ಇರಲಿ ಎಂಬ ಮಾತನ್ನ ಇಲ್ಲಿ ಮುದ್ದುರಾಮನು ಕೂಡ ಹೇಳ್ತಿದ್ದಾನೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.